ಶಿಕ್ಷಣ ಇಲಾಖೆಯ ರೂಲ್ಸ್ ಇಲಾಖೆಗೆ ಅರ್ಥ ಆಗಬೇಕು. ಯಾವುದೋ ಒಂದು ಸದುದ್ದೇಶದಿಂದ ರೂಲ್ಸ್ ತಂದ್ರೆ ಶಿಕ್ಷಣ ಇಲಾಖೆ ಅನುಷ್ಠಾನ ಮಾಡುವಲ್ಲಿ ಎಡವುತ್ತಾ ಇದೆಯಾ ಅನ್ನೋ ಅನುಮಾನ ಈಗ ಕಾಡ್ತಾ ಇದೆ. ಕಾರಣ, ಒಂದನೇ ತರಗತಿಗೆ ದಾಖಲಾಗೋದಕ್ಕೆ ಆರು ವರ್ಷ ತುಂಬಿರಬೇಕು ಅನ್ನೋ ನಿಯಮವನ್ನ ಇದೇ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿ ಹಲವು ಪೋಷಕರು ಈಗ ಆ, ಬಹಳಷ್ಟು ಶಾಲೆಗಳ ಮುಂದೆ ಹೋಗ್ತಾ ಇದ್ದಾರೆ.
ಬರ್ರ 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 ಬರ್ರ.
ಶಿಕ್ಷಣ ಸಚಿವರ ಬಳಿ ಕೂಡ ಹೋಗಿದ್ದಾರೆ. ಇವತ್ತು ಅಂಥದ್ದೇ ಆತಂಕ ವ್ಯಕ್ತವಾಯಿತು. ಈ ನಿಯಮ ಸಡಿಲಿಸುವಂತೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರನ್ನ ಭೇಟಿ ಮಾಡಿ ಪೋಷಕರು ಮನವಿ ಇಟ್ರು. ಆದ್ರೆ ಶಿಕ್ಷಣ ಸಚಿವರು ದರ್ಪ ದೌಲತ್ತನ್ನ ಮೆರೆದ್ರು.
ಮೊದ್ಲು ಎಲ್ಲ ನಮ್ಮ ಕೈಲೇ ಇದ್ದಂಗಿರುತ್ತೆ, ಆಮೇಲೆ ನಿಧಾನ ಅಣ್ಣನ ಕೈಗೆ ಹೋಗ್ಬಿಟ್ಟಿರುತ್ತೆ.
ಅವರನ್ನ ಇಂಟರ್ವ್ಯೂ ಮಾಡಿ. ಅಲ್ಲ, ಅವರನ್ನು ಇಂಟರ್ವ್ಯೂ ಮಾಡಿ. Media do all this rubbish in my house, not allowed.
ಯಾರಿಗೆ?
Rubbish ಮಾಡಬೇಡಿ, ಇಲ್ಲಿ ಕರ್ಕೊಂಬಂದು ಮೀಡಿಯಾದವ್ರಿಗೆ ಕರ್ಕೊಂಬಂದು ಮಾಡಬೇಡಿ ಅದೇ ಅವ್ರಿಗೆ ಹೇಳಿದ್ದು.
ನಿಮಗ? ಅವ್ರಿಗೆ ಹೇಳ್ದೆ, ಅವ್ರಿಗೆ ಹೇಳ್ದೆ. ಅವ್ರಿಗೆ ಯಾಕೆ ಹೇಳ್ದೆ ಅಂದರೆ, ಅವ್ರ ಪರವಾಗಿ ನಿಂತ್ಕೊಳ್ಬೇಕಾದ್ರೆ ನಾನು ಕಾನೂನು ಮಾಡಬೇಕಲ್ವಾ? ನೀವು ಅದನ್ನು ಸುಮ್ಮನೆ ಇಲ್ಲದೆ ಇರೋದನ್ನ ನಾನು ಅವ್ರಿಗೆ ಹೇಳಿರೋದನ್ನು ನಿಮಗೆ.
ಅಲ್ಲ ಅಲ್ಲ.
What can you do? ಏ, ನಮ್ಗೆ English. I do yeah tomorrow I.
ಆಮೇಲೆ ಕತೆ ಹೇಳಕ್ ಹೋಗ್ಬಿಡಿ ಮಾನ್ಯ ಶಿಕ್ಷಣ ಸಚಿವರೇ. ಏನು ಪೋಷಕರು ಬಂದಾಗ ಮಾಧ್ಯಮಗಳು ಬಂದ್ರೆ ಏನು ದೊಡ್ಡ ತಪ್ಪು ನಿಮಗೆ? ಆಮೇಲೆ ಅವ್ರಿಗೆ ಹೇಳಿಲ್ಲ ಇವ್ರಿಗೆ ಹೇಳಿಲ್ಲ, ಇಂಟರ್ವ್ಯೂ ಅವ್ರು ಮಾಡಿ ಅಂತ ನೀವ್ಯಾರು ಹೇಳಕ್ ನಮಗೆ?
ಅಪ್ಪನ್ ಗುಟ್ಟಿದ್ ಮಾತಾಡ್ದೆ ಕಣೆ.
ನಮಗೆ ಯಾರನ್ನು ಬೇಕೋ ಅವ್ರನ್ನ ಮಾಡ್ತೀವಿ, ನೀವ್ಯಾರು ಹೇಳಕ್ಕೆ?
ಅವ್ರ ಮುಂದೆ ಒಂದು, ನಮ್ಮ ಮುಂದೆ ಒಂದು ಹೇಳಕ್ಕಾಗತ್ತಾ?
ನಿಮ್ಗೆ ಹಾಂ
ಟ್ರಾನ್ಸ್ಪರೆಂಟ್ ಆಗಿದ್ರೆ ಎಲ್ಲ ಕಡೆ ಒಂದೇ ನಿಯಮ, ಒಂದೇ ಮಾತು.
ಅಲ್ಲ, ಒಬ್ಬ ವ್ಯಕ್ತಿಗೆ ತಾಳ್ಮೆ ಇರಬೇಕು ಜೀವನದಲ್ಲೂ ಅಷ್ಟೇ. ಅದರಲ್ಲೂ ಒಬ್ಬ ಮಂತ್ರಿಗಳಿಗೆ ಅತಿ ಹೆಚ್ಚು ತಾಳ್ಮೆ ಇರಬೇಕು. ಕಾರಣ ಅವ್ರು ಜನರನ್ನು ನೋಡ್ಕೊಳ್ಬೇಕು, ಜೊತೆಗೆ ಅಧಿಕಾರಿಗಳನ್ನು ನೋಡ್ಕೊಳ್ಬೇಕು, ಎಲ್ಲವನ್ನು ನಿಭಾಯಿಸಬೇಕು. ತಾಳ್ಮೆ ಅತಿ ಹೆಚ್ಚಾಗಿರಬೇಕು.
ನಮ್ ತಿಥಿ ಕಾರ್ಡ್ ನಾವೇ ಓದ್ದಂಗಿದೆ.
ಈಗ ಏನಾಯ್ತಲ್ಲಿ, ಆರು ವರ್ಷ ಆಗಿರುವಂಥ ಮಕ್ಕಳನ್ನು ಸೇರಿಸುವಂಥ ಒಂದನೇ ತಾರೀಕಿಗೆ ಸೇ ಒಂದನೇ ಒಂದನೇ ತರಗತಿಗೆ ಸೇರಿಸಬೇಕು ಅನ್ನುವಂಥ ರೂಲ್ಸ್ ಮಾಡಿಟ್ಟಿದ್ದೀರಾ. ಪೋಷಕರಿಗೆ ಒಂದಿಷ್ಟು ಡೌಟ್ ಇದೆ, ಕೇಳಕ್ಕೆ ಬಂದಿದ್ದಾರೆ. ಮಾಧ್ಯಮದವರು ಹೋದ್ರೆ ಏನಾಯ್ತು ನಿಮಗೆ? ಏನು ರಬ್ಬೀಶ್ ಅದು? ವಾಪಸ್ ನಿಮ್ಮನ್ನೇ ಕರೆದ್ರೆ ಈಗ ನೀವು ಸರ್ಕಾರ ಮಾಡ್ತಾರೋ ಸ ರಬ್ಬಿಶ್ ಸರ್ಕಾರ ಅಂತಂದರೆ?
ಹೇಳಪ್ಪ ಭಗವಂತ, ಮಾತಾಡು ಮಾತಾಡು ದೊರೆ.
ಶಿಕ್ಷಣ ಮಂತ್ರಿ ಆಗಿರುವಂಥವ್ರಿಗೆ ತಾಳ್ಮೆ ಅತಿ ಹೆಚ್ಚು ಇರಬೇಕು. ಈ ರೀತಿಯಾಗಿ ವರ್ತನೆ ಮಾಡೋದ್ರಿಂದ ನಿಮ್ಮನ್ನು ಏನಂತ ಕರೀತಾರೆ ಅಂತ ಯೋಚನೆ ಮಾಡಿದ್ದೀರಾ?
ಯಾವ ನೀವನು ಲೋಪ.
ಆ ರೀತಿ ಮಾಡಿದ್ರೆ ಏನು ಬಂತು ನಿಮಗೆ ಇವಾಗ? ಏನಂದ್ಕೊಳ್ತಾರೆ ಆ ಪೋಷಕರು ಬಂದವ್ರು ನಿಮಗೆ? ನಮಗೇನಾಗಲ್ಲ, ನೀವು ರಬ್ಬಿಶ್ ಆದ್ರೆ ಅಯ್ಯೋ ನೂರಾರು ಜನ ನೂರಾರು ರೀತಿಯಲ್ಲಿ ಮಾತಾಡಿದಾರೆ ಬಿಡಿ. ಒಂದ್ಸಲ ಬಾಯ್ಕಾಟ್ ಮಾಡ್ಬೇಕು ಈ ಮಂತ್ರಿಗಳನ್ನ, ಸರಿ ಅನ್ಸುತ್ತೆ. ಮಾಧ್ಯಮಗಳಲ್ಲೇ ಒಂದ್ಸಲ ಒಂದು ಒಗ್ಗಟ್ಟಿರೋದಿಲ್ಲ, ಅದೇ ಸಮಸ್ಯೆ.
ಚೆನ್ನಾಗಿ ಹೇಳಿದ್ರಿ.
ಎಲ್ಲರೂ ಸೇರ್ಕೊಂಡು ಈ ರೀತಿಯಾಗಿ ಕರೆದಿದ್ದೀರಾ, ನಿಮ್ಮನ್ನು ಯಾವ ಕಾರಣಕ್ಕೂ ಮಾತಾಡಿಸ್ಬಾರ್ದು ಬಿಡಿ, ಹೋಗಿ ನಿಮ್ಮ ಪಾಡಿಗೆ ನೀವು ಏನು ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಬೇಕು. ಕರೀರು ಕೂಡ್ದ ಹೆಸರುಗಳನ್ನು ಹಂಗೆ ಮಾಡಬೇಕು ಒಂದ್ಸಲ, ಅವಾಗ ಸರಿ ಆಗುತ್ತೆ.
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ ಅಲ್ವಡ? ಪಚಕ್, ಪಚಕ್.